ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನೋಡಿ, ನಾನು, ನನ್ನ ಮಗಳು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಎಲ್ಲ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ ನೋಡಿ. ಟೆಂಪಕ್ಕೆಲ್ಲ ನಮಗೇನೇನು ಬೇಕು ಪೂಜೆಗೆ ಸಾಮಾನು ಎಲ್ಲ ಎತ್ತಿಟ್ಕೊಂಡು ಈಗ ಹೋಗ್ತಾಯಿದ್ದೀವಿ ನೋಡಿ. ಇದು ಚಂದ್ರಾಯಪಟ್ಟಣ, ಚಂದ್ರಾಯಪಟ್ಟಣದಿಂದ ಉದಯಪುರ, ಉದಯಪುರದಿಂದ ಮೆಳಿಯಮ್ಮನ ದೇವಸ್ಥಾನ. ನೋಡಿ, ಪವರ್ಫುಲ್ ದೇವಸ್ಥಾನ, ಪವರ್ಫುಲ್ ದೇವಿ. ನಾವಿಲ್ಲಿಗೆ ಏನಕ್ಕಪ್ಪ ಬಂದಿದ್ದೀವಿ ಅಂದರೆ ಪರ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮಮ್ಮ ಪರ ಮಾಡ್ತೀನಿ ಅಂತ ಹೇಳಿದರು, ಅದಕ್ಕೆ ಬಂದಿದ್ದೀವಿ ನೋಡಿ. ಇಲ್ಲೆಲ್ಲ ಮರಿ ಕುಯ್ತವ್ರೆ ಆಲ್ರೆಡಿ. ನಮ್ಮದೊಂದು ಸ್ವಲ್ಪ ಲೇಟ್ ಆಯಿತು, ಎಂಟು ಗಂಟೆ ಆಗೋಯಿತು, ಎಂಟು ಎಂಟೂವರೆ ಆಗೋಯಿತು ನೋಡಿ. ಇದೇ ನಮ್ಮದು ಕುರಿಮರಿ. ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ದೇವಸ್ಥಾನದೊಳಗಡೆಗೆ ಎಂಟ್ರಿ ಆಗ್ತಾಯಿದ್ದೀವಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಯಾವ್ದು ನಾವು ಏನು ಅನ್ಕೋತೀವಿ ಅದು ಇಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ಅಷ್ಟು ಪವರ್ಫುಲ್ ದೇವಸ್ಥಾನ. ಬನ್ನಿ ಇವಾಗ ದೇವಸ್ಥಾನದೊಳಗಡೆಗೆ ಹೋಗೋಣ, ದೇವಿಯ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ, ತುಂಬ ಜನ ಇದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ದಿನ ಅಂದರೆ ನಾವು ಹೋಗಿದ್ದ ದಿನ ವರ್ಷ ತಡಕು, ಅವತ್ತು ಜನ ಇರಲ್ಲ ಅಂತ ಅಂದ್ಕೊಂಡಿದ್ದು, ಅವತ್ತು ತುಂಬ ಜನ ಇದ್ದರು ನೋಡಿ. ಆದ್ರೂ ಒಳಗಡೆ ಹೋದು ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂದರೆ ಪೂಜೆಗೆಲ್ಲ ತುಂಬ ಜನ ನಿಂತಿದ್ದಾರೆ. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಣ್ಣು ತುಪ್ಪ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ದೇವ್ರ ಪವರ್ಫುಲ್ ದೇವರು ನೋಡಿ. ಯಾರ್ಯಾರಿಗೆಲ್ಲ ಹೋಗಿಲ್ಲ ಎಲ್ಲ ಒಂದು ಸಲ ಹೋಗಿ ಬನ್ನಿ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೆಯದಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಮೆಳಿಯಮ್ಮನ ದೇವಸ್ಥಾನ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಆಚೆಗೆ ಬಂದು, ಆಚೆ ಬಂದಾಗ ನೋಡಿ ಇಲ್ಲೆಲ್ಲ ದೃಷ್ಟಿ ತೆಗೆಸ್ಕೊಳ್ಳೋರು ತೆಗೆಸ್ಕೋಬೋದು, ಕಟ್ಲೆ ಮಾಡಿಸ್ಕೊಳ್ಳೋರು ಮಾಡಿಸ್ಕೋಬೋದು. ಇಲ್ಲಿ ಯಾವ ಎಲ್ಲದಕ್ಕೂ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ತಡೆ ಹೊಡಿಯೋಕ್ಕೆ ಅಂದರೆ, ತಡೆ ಅಂದರೆ ದೃಷ್ಟಿ ತೆಗಿಯೋಕ್ಕೆ. ಒಬ್ಬೊಬ್ಬರು ತಡೆ ಅಂತಾರೆ, ಒಬ್ಬೊಬ್ಬರು ದೃಷ್ಟಿ ಅಂತಾರೆ, ಒಬ್ಬೊಬ್ಬರು ರೀತಿ ಒಬ್ಬೊಬ್ರು ಇದು ಮಾಡ್ತಾರೆ. ಇಲ್ಲಿ ದೃಷ್ಟಿ ತೆಗೆಸ್ಕೊಳ್ಳೋಕ್ಕೂ ಅಲ್ಲಿ ಚೀಟಿ ಎಲ್ಲ ಬರೆಸ್ಕೊಂಡು ಹೋಗಿ ಅಲ್ಲಿ ಬರೆಸ್ಕೊಂಡು ಅಲ್ಲೆಲ್ಲ ನೀವುಳಿಸ್ಕೊಂಡು ಇಲ್ಲೆಲ್ಲ ಹೊಡಿತಾರೆ ನೋಡಿ. ನಮ್ಮದು ಕಡಿದ್ರು ನೋಡಿ, ವಾತನ ಕಡಿದ್ರು ನೋಡಿ, ಎಷ್ಟು ಚೆನ್ನಾಗೈತೆ. ಒಂದೇ ಏಟು ಹೆಂಗೆ ಕಡಿದ್ರು ಅಂದರೆ ನೋಡಿ. ಇನ್ನೊಂದು ಮರಿ ಕಡಿಯೋಕ್ಕೆ ಅಂತ ಎತ್ತಿಟ್ಕೊಂಡ್ರು. ಕಡ್ದೆಲ್ಲ ಆದಮೇಲೆ ನೋಡಿ ಕಲ್ಬುಟ್ಟಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನು ಮತ್ತು ನಮ್ಮ ನೆಂಟರೊಬ್ಬರಿದ್ದರು, ಅವರು ನಾವು ಇಬ್ಬರೂ ಕ್ಲೀನ್ ಮಾಡ್ತಾಯಿದ್ದೋ. ಇನ್ನು ಭಟ್ರುಗಳು ಅಡುಗೆ ಮಾಡ್ತಾಯಿದ್ರು, ಭಟ್ರುಗಳೆಲ್ಲ ಅಡುಗೆ ಮಾಡ್ತಾಯಿದ್ರು. ನಾವೆಲ್ಲ ಎಲ್ಲ ತಯಾರು ಮಾಡಿಕೊಡ್ತಾಯಿದ್ದು. ಭಟ್ರುಗಳಿಗೆ ಏನೇನು ಬೇಕು ಅದೆಲ್ಲನೂ ತಯಾರು ಮಾಡಿಕೊಡ್ತಾಯಿದ್ದು. ನೋಡಿ, ಮುದ್ದೆ ಎಲ್ಲ ಅವರೇ ತಿರುಗಿ ಕೊಡ್ತಾಯಿದ್ರು. ನಾವೇ ಕಟ್ಟಿದ್ದು ಮುದ್ದೆ ಎಲ್ಲ. ಆದ್ರೂ ಅವ್ರು ಇನ್ನೊಂಚೂರು ಬೇಯಬೇಕು ತಡ್ರಿ ಮುದ್ದೆ ಅಂದ್ಬಿಟ್ಟು ಬೇಯಿಸ್ಬಿಟ್ಟು ನೋಡಿ ಹೆಂಗೆ ತಿರುಗ್ತಾವ್ರೆ ಅಂತ. ನಮಗೂ ಅಷ್ಟು ತಿರ್ಗಕ್ಕೆ ಬರೋಲ್ಲ, ಅಷ್ಟು ಪ್ಲ್ಯಾನಿಂಗ್ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ತಿರುಗ್ತಾವ್ರೆ ಅಂದರೆ ಅಷ್ಟು ಚೆನ್ನಾಗಿ ತಿರುಗ್ತಾವ್ರೆ. ನೋಡಿ ಹೆಂಗೆ ತಿರುಗ್ತಾ ಇದ್ದಾರೆ ಅಂತೆ. ನಾವೆಲ್ಲ ನಾವೊಂದು ನಾಲ್ಕೈದು ಜನ ಮುದ್ದೆ ಎಲ್ಲ ನೀಟಾಗಿ ಕಟ್ಟೋಕ್ಕೆ ಅಂತ ಕೂತ್ಕೊಂಡಿದ್ದೀವಿ ನೋಡಿ. ನಾನು, ನಮ್ಮಕ್ಕ ಮತ್ತು ಇನ್ನೊಬ್ಬರು ನಮ್ಮ ಫ್ರೆಂಡು ಎಲ್ಲ ಕೂತಿದ್ದೀವಿ.
ಏನೋ ಅನಿಸ್ತೈತೆ ಕಣ್ರೋ ನೋಡಲಿ.
ಎಲ್ಲ ನೀಟಾಗಿ ಎಲ್ಲ ಕಟ್ಟಿ ಆದಮೇಲೆ ಇವಾಗ ತಳಿಗೆ ತಗೋ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ತಳಿಗೆ ಎಲ್ಲ ತಗೊಂಡೋಗಿ ನೋಡಿ ದೇವಸ್ಥಾನಕ್ಕೆ ಮತ್ತೆ ಕೊಟ್ಟು ಬಂದಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇದು ಮಾಡಿ.
ಮತ್ತು ಸಬ್ಸ್ಕ್ರೈಬ್ ಮಾಡೋದ ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಯಾರೆಲ್ಲ ಫಸ್ಟು ಈ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ನಮ್ಮನೆದು ಬಾಡೂಟ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಇವಾಗ ನೆಂಟರೆಲ್ಲ ಬಂದಿದ್ದಾರೆ, ಈಗ ಊಟಕ್ಕೆ ತಯಾರು ಮಾಡೋಣ ಬನ್ನಿ ಫ್ರೆಂಡ್ಸ್. ಎಲ್ರಿಗೂ ಊಟಕ್ಕೆ ಬಡಿಸ್ಬಿಟ್ಟು ನಾವು ಎಲ್ಲ ತೊಳೆದು ಬಳಿದು ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಬಾಯ್.